ಎಲ್ಲ ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಸ್ವಾಗತ. Drona coaching classes Rampura YouTube channel. Adarsha Vidyalaya 2025 ಮಾದರಿ ಪ್ರಶ್ನೆ ಪತ್ರಿಕೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಈ ಪದವನ್ನು ಬಿಡಿಸಿದಾಗ ಆದೇಶ ಸಂಧಿ ಏರ್ಪಡುತ್ತದೆ. ಯಾವ ಪದ ಆದೇಶ ಸಂಧಿಗೆ ಉದಾಹರಣೆ ಆಗಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಫಸ್ಟ್ನೇದು ಆಪ್ಷನ್ ಎ ಮುಳ್ಳನ್ನು ಅಂತ ಇದೆ. ಇದನ್ನ ಬಿಡಿಸಿದಾಗ ಮುಳ್ಳು ಪ್ಲಸ್ ಅನ್ನು ಅಂತ ಆಗುತ್ತೆ. ಮುಳ್ಳು ಪ್ಲಸ್ ಅನ್ನು is equal to ಮುಳ್ಳನ್ನು. ಇಲ್ಲಿ ಇದು ಫಸ್ಟ್ ಇರುವಂಥದ್ದು ಪೂರ್ವ ಪದ, ಇದು ಉತ್ತರ ಪದ. ಪೂರ್ವ ಪದದ ಕೊನೆಯ ಸ್ವರ ಲೋಪ ಆಗುತ್ತೆ. ಉ ಅನ್ನುವಂಥ ಅಕ್ಷರ ಏನಾಗುತ್ತೆ? ಲೋಪ ಆಗುತ್ತೆ. ಅದರಿಂದ ಇದನ್ನ ನಾವು ಲೋಪಸಂಧಿ ಅಂತ ಕರಿತೀವಿ. ಲೋಪಸಂಧಿಗೆ ಉದಾಹರಣೆ. ಎರಡನೇದು ಮೇಲೆ ಪ್ಲಸ್ ಏರು, ಮೇಲೇರು. ಇಲ್ಲಿ ಯಾವ ಅಕ್ಷರ ಲೋಪ ಆಗಿದೆ, ಯಾವ ಸ್ವರ ಲೋಪ ಆಗಿದೆ ನೋಡಿ. ಎ ಅನ್ನುವಂಥದ್ದು ಲೋಪ ಆಗುತ್ತೆ. ಇದು ಈ ಕಡೆ ಬಂದು ಸೇರ್ಕೊಳ್ಳುತ್ತೆ, ಮೇಲೇರು ಅಂತ ಆಗುತ್ತೆ. ಇದು ಕೂಡ ಲೋಪಸಂಧಿಗೆ ಉದಾಹರಣೆ. ಮೈದೊಡೆ, ಮೈ ಪ್ಲಸ್ ತೊಡೆ, ಮೈದೊಡೆ. ತಾ ಬದಲಾಗಿ ದಾ ಬರುತ್ತೆ. ಬಿಡಿಸ್ಬೇಕಾದ್ರೆ ತಾ ಉಚ್ಚಾರಣೆ ಬರುತ್ತೆ, ಕೂಡಿಸಿ ಹೇಳ್ಬೇಕಾದ್ರೆ ದಾ ಬರುತ್ತೆ. ಕಾತಾಪಗಳಿಗೆ ಗಾದಾಪಗಳು ಆದೇಶವಾಗಿ ಬಂದ್ರೆ ಆದೇಶ ಸಂಧಿ ಅಂತ ಕರಿತೀವಿ. ತಾ ಬದಲಾಗಿ ಯಾವ್ದು ಬಂದಿದೆ? ದಾ ಬಂದಿದೆ. ಸರಿನಾ? ಹಂಗಾದ್ರೆ ಸರಿಯಾದಂಥ ಆನ್ಸರ್ ಯಾವುದು? ಆಪ್ಷನ್ ಸಿ, ಮೈದೊಳೆ ಅನ್ನುವಂಥದ್ದು ಆದೇಶ ಸಂಧಿಗೆ ಉದಾಹರಣೆ. ಮೇಲಿಟ್ಟು ಅಂತ ಇದೆಯಲ್ಲ, ಇದು ಕೂಡ ಮೇಲೆ ಪ್ಲಸ್ ಇಟ್ಟು, ಮೇಲಿಟ್ಟು. ಎ ಸ್ವರ ಲೋಪ ಆಗುತ್ತೆ. ಆದ್ದರಿಂದ ಇದು ಕೂಡ ಲೋಪಸಂಧಿಗೆ ಉದಾಹರಣೆ ಆಗುತ್ತೆ. ನೆಕ್ಸ್ಟು ಎರಡನೇ ಪ್ರಶ್ನೆ ನೋಡೋದಾದ್ರೆ, ಸ್ವರಕ್ಕೆ ಸ್ವರವು ಪರವಾದಾಗ ಸಂಧಿ ಕಾರ್ಯ ನಡೆಯುವುದಿಲ್ಲ ಅದು ಅಂತ ಕೇಳಿದ್ದಾರೆ. ಸ್ವರಕ್ಕೆ ಸ್ವರ ಪರ ಆಗುತ್ತೆ, ಆದ್ರೆ ಅಲ್ಲಿ ಸಂಧಿ ಕಾರ್ಯ ನಡೆಯದೇ ಇಲ್ಲ. ಅದನ್ನ ನಾವು ವಿಭಕ್ತಿ ಪ್ರತ್ಯಯ ಅಂತ ಕರಿತೀವ, ದ್ವಿರುಕ್ತಿ ಅಂತ ಕರಿತೀವ, ಪ್ರಕೃತಿ ಭಾವ ಅಂತ ಕರಿತೀವ, ಅಥವಾ ನಾಮ ಪ್ರಕೃತಿ ಅಂತ ಕರಿತೀವ. ನೋಡಿ, ವಿಭಕ್ತಿ ಪ್ರತ್ಯಯ ಇದಕ್ಕೆ ಬರದೇ ಇಲ್ಲ, ಸರಿನಾ? ದ್ವಿರುಕ್ತಿ, ದ್ವಿರುಕ್ತಿ ಅಂತಂದ್ರೆ ದ್ವಿ ಅಂದ್ರೆ ಎರಡು, ಉಕ್ತಿ ಅಂತಂದ್ರೆ ರಿಪೀಟ್ ಆಗೋದು. ಒಂದೇ ಪದ ಎರಡು ಸಲ ಬರೋದನ್ನ ನಾವು ದ್ವಿರುಕ್ತಿ ಅಂತ ಕರಿತೀವಿ. ಇನ್ನು ಪ್ರಕೃತಿ ಭಾವ, ಇದು ನೋಡಿ, ಆ ಅರಮನೆ ಅಂತ ಇದೆ. ಆ ಪ್ಲಸ್ ಅರಮನೆ ಕೂಡಿಸಿ ಬರೆದ್ರೆ ಆ ಅರಮನೆ ಅದೇ ಬರುತ್ತೆ. ಆ ಅರಮನೆ. ಪೂರ್ವ ಪದದ ಏನು, ಪೂರ್ವ ಪದದಲ್ಲಿ ಕೂಡ ಸ್ವರ ಇದೆ, ಪ್ಲಸ್ ಉತ್ತರ ಪದದಲ್ಲಿ ಕೂಡ ಸ್ವರ ಇದೆ. ಸ್ವರಕ್ಕೆ ಸ್ವರಪರವಾದಾಗ ಸ್ವರಕ್ಕೆ ಸ್ವರ ಪರ ಆಗಿದೆ, ಆದರೂ ಕೂಡ ಸಂಧಿ ಕಾರ್ಯ ನಡೆದಿಲ್ಲ. ಸಂಧಿ ಕಾರ್ಯ ನಡೆದಿಲ್ಲ, ಅದು ಹೆಂಗಿದೆಯೋ ಅದೇ ತರ ಬರುತ್ತೆ. ಇದನ್ನ ನಾವೇನಂತ ಕರಿತೀವಿ? ಪ್ರಕೃತ ಭಾವ, ಪ್ರಕೃತಿ ಭಾವ ಅಂತ ಕರಿತೀವಿ. ಸರಿಯಾದಂತಹ ಆನ್ಸರ್ ಯಾವುದು? Option C. ಇಲ್ಲಿ ನಾಮ ಪ್ರಕೃತಿ ಅಂತ ಇದೆಯಲ್ಲ, ನಾಮಪದದ ಮೂಲ ರೂಪಕ್ಕೆ ನಾವು ನಾಮ ಪ್ರಕೃತಿ ಅಂತ ಕರಿತೀವಿ. ನೆಕ್ಸ್ಟ್ ಪ್ರಶ್ನೆ ನೋಡೋದಾದ್ರೆ ಮೂರನೇ ಪ್ರಶ್ನೆ ನೋಡಿ, ಧಾತುವಿಗೆ ಸಂಬಂಧಿಸಿದಂತೆ ಅವರು ತಿನ್ನುತ್ತಾರೆ ಎಂಬುದು. ಧಾತುವಿಗೆ ಸಂಬಂಧಪಟ್ಟಂತೆ ಅವರು ತಿನ್ನುತ್ತಾರೆ, ಅವರು ತಿನ್ನುತ್ತಾರೆ ಅನ್ನುವಂಥದ್ದು ಯಾವುದು ಬರುತ್ತೆ? ಪ್ರಥಮ ಪುರುಷ, ದ್ವಿತೀಯ ಪುರುಷ, ಮಧ್ಯಮ ಪುರುಷ, ಉತ್ತಮ ಪುರುಷ. ಇದು ಸರ್ವನಾಮದಲ್ಲಿ ಬರುವಂತಹ ಒಂದು ಕಾನ್ಸೆಪ್ಟ್. ಅದರಲ್ಲಿ ಕೂಡ ಪುರುಷಾರ್ಥಕ ಸರ್ವನಾಮದಲ್ಲಿ ಬರುತ್ತೆ. ಮೂರು ವಿಧವನ್ನು ನೋಡ್ತಾ ಹೋಗ್ತೀವಿ. ಅದರಲ್ಲಿ ಫಸ್ಟ್ನೇದು ಯಾವುದು? ಉತ್ತಮ ಪುರುಷ, ಎರಡನೇದೇ ಮಧ್ಯಮ ಪುರುಷ, ಮೂರನೇದು ಪ್ರಥಮ ಪುರುಷ. ಉತ್ತಮ ಪುರುಷ ಏಕವಚನದಲ್ಲಿ ನಾನು ಬರುತ್ತೆ, ಬಹುವಚನದಲ್ಲಿ ನಾವು ಬರುತ್ತೆ. ಮಧ್ಯಮ ಪುರುಷ ಏಕವಚನದಲ್ಲಿ ನೀವು ಬರುತ್ತೆ, ನೀನು, ಬಹುವಚನದಲ್ಲಿ ನೀವು ಅಂತ ಬರುತ್ತೆ. ಪ್ರಥಮ ಪುರುಷ ಇದರಲ್ಲಿ ಅವನು, ಅವಳು, ಇವನು, ಇವಳು, ವಸ್ತು ಆದರೆ ಅದು, ಇದು ಅಂತ ಬರುತ್ತೆ. ಇದೇ ಬಹುವಚನದಲ್ಲಿ ಏನಾಗುತ್ತೆ? ಅವನು, ಅವಳು ಎರಡಕ್ಕೂ ಕೂಡ ಅವರು ಅಂತಾನೆ ಕರೀತೀವಿ. ಹಾಗಾದ್ರೆ ಸರಿಯಾದಂತಹ ಉತ್ತರ ಯಾವುದು? ಪ್ರಥಮ ಪುರುಷ ಸರ್ವನಾಮ ಬರುತ್ತೆ. Option A correct answer. Okay, ಇಲ್ಲಿ ಒಂದು ವಿಶೇಷವಾದ ಮಾಹಿತಿ ಇದೆ. ರಾಜ್ಯ ಮಟ್ಟದ Drona ಟ್ಯಾಲೆಂಟ್ ಅವಾರ್ಡ್ 2025 ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆಯೋಜನೆ ಮಾಡಲಾಗಿದೆ. ಇದನ್ನ ಯಾರು ಬರೀಬಹುದು ಅಂತಂದ್ರೆ ಮೂರನೇ ಕ್ಲಾಸ್ ಓದ್ತಾ ಇರುವಂಥ ಮಕ್ಕಳು ಮತ್ತೆ ನಾಲ್ಕನೇ ಕ್ಲಾಸ್ ಓದ್ತಾ ಇರುವಂಥ ಮಕ್ಕಳು ಅಟೆಂಡ್ ಮಾಡ್ಬೋದು.
2 ಲಕ್ಷ ರೂವರೆಗೆ ಬಹುಮಾನ ಇರುತ್ತೆ. 5 ಬಹುಮಾನಗಳನ್ನು ನೀಡಲಾಗುತ್ತೆ. ಮೊದಲನೇ ಬಹುಮಾನ 60,000, ಎರಡನೇ ಬಹುಮಾನ 50,000, ಮೂರನೇ ಬಹುಮಾನ 40,000, ನಾಲ್ಕನೇ ಬಹುಮಾನ 30,000, ಐದನೇ ಬಹುಮಾನ 20,000 ಇರುತ್ತೆ. ಪರೀಕ್ಷಾ ದಿನಾಂಕ ಅಂತಂದ್ರೆ 23/3/2025 ಭಾನುವಾರ ಬೆಳಿಗ್ಗೆ 11 ಗಂಟೆಗೆ ಇರುತ್ತೆ. ಎಲ್ಲಿ ಆಯೋಜನೆ ಮಾಡಲಾಗಿದೆ ಅಂತಂದ್ರೆ Drona coaching classes, Rampura, SGM PU college, Rampura, Molakalmuru taluk, Chitradurga ಜಿಲ್ಲೆ. ಇಲ್ಲಿ 2 ಆಪ್ಷನ್ ಅನ್ನ ಕೊಟ್ಟಿದ್ದಾರೆ. ವಿದ್ಯಾರ್ಥಿಯ ಏನು ಹೆಸರು, ತಂದೆ ಹೆಸರು, ತರಗತಿ, ಶಾಲೆ ಹೆಸರು, ವಿಳಾಸ, ಮೊಬೈಲ್ ನಂಬರ್, ಇದನ್ನ ಇಲ್ಲಿ ಕೊಟ್ಟಿರುವಂತಹ ನಂಬರ್ಗೆ ಟೈಪ್ ಮಾಡಿಬಿಟ್ಟು ವಾಟ್ಸಪ್ ಮಾಡಿ ಅಥವಾ QR code ಕಳಿಸಿದರೆ ಇದ್ರ ಮುಖಾಂತರನಾದರೂ ನೀವು ನೋಂದಣಿ ಮಾಡ್ಕೋಬಹುದು. ಪರೀಕ್ಷೆಯ ಶುಲ್ಕ 100 ರೂಪಾಯಿ ಇರುತ್ತೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಕಾಂಟ್ಯಾಕ್ಟ್ ಮಾಡಿ, ಫೋನ್ ನಂಬರ್ ಇರುತ್ತೆ, ಸರಿನಾ? ನೆಕ್ಸ್ಟ್ ನೋಡ್ತಾ ಹೋಗೋದಾದ್ರೆ ಇವುಗಳಲ್ಲಿ ಹ್ರಸ್ವ ಸ್ವರಗಳು ನೋಡಿ, ಇವುಗಳಲ್ಲಿ ಹ್ರಸ್ವ ಸ್ವರ ಅಕ್ಷರಗಳು ಯಾವುವು ಅನ್ನೋದು. ಆಪ್ಷನ್ ಎ ಅ, ಆ, ಇ, ಈ, ಉ. ಇಲ್ಲಿ ನೋಡ್ತಾ ಹೋಗ್ಬೋದು, ಇದು ಹ್ರಸ್ವ ಸ್ವರನೇ, ಆದ್ರೆ ಇದು ದೀರ್ಘ ಸ್ವರ ಬರುತ್ತೆ. Option D. Option B ನಲ್ಲಿ ಅ, ಇ, ಉ, ರು, ಎ. ಸರಿನಾ? ಸರಿಯಾದಂಥ ಆನ್ಸರ್ ಯಾವುದು? ಇವೆಲ್ಲ ಕೂಡ ಹ್ರಸ್ವ ಸ್ವರ ಅಕ್ಷರಗಳು. ಇಲ್ಲಿ ಹ್ರಸ್ವ ಸ್ವರ, ಇದು ದೀರ್ಘ ಸ್ವರ ಆಯಿತು, ಇದು ದೀರ್ಘ ಸ್ವರ ಆಯಿತು, ಇದು ದೀರ್ಘ ಸ್ವರ ಆಯಿತು, ಇದು ಕೂಡ ದೀರ್ಘ ಸ್ವರ ಆಯಿತು. ಇದನ್ನು ಬರಲ್ಲ, ಇದು ಕೂಡ ಬರಲ್ಲ, ಸರಿನಾ? ಇಲ್ಲಿ ಎ ಬಂತಲ್ಲ, ದೀರ್ಘ ಸ್ವರ ಆಗುತ್ತೆ. ಇಲ್ಲಿ ಕೇಳಿರೋದೇನು? ಹ್ರಸ್ವ ಸ್ವರಗಳು. ನೆಕ್ಸ್ಟ್ ನೋಡಿ, ಐದನೇ ಪ್ರಶ್ನೆ, ತಳ, ಪಾದ, ಹಳತೆ ಎಂಬ ನಾನಾರ್ಥಗಳನ್ನು ಸೂಚಿಸುವ ಒಂದೇ ಪದ. ಸಮಾನಾರ್ಥಕ ಅಲ್ಲ, ನಾನಾರ್ಥಕ. ತಳ, ಪಾದ, ಹಳತೆ. ತುದಿ ಬರದೇ ಇಲ್ಲ. ಆಪ್ಷನ್ ಎ ಏನಿದೆಯಲ್ಲ ತುದಿ, ತಳ ಅಂದ್ರೆ ತುದಿ ಅರ್ಥ ಬರದೇ ಇಲ್ಲ. ಅಡಿ, ತಳ ಅಂದ್ರೆ ಅಡಿ, ಕೆಳಗಡೆ ಅಂತ. ಪಾದ, ನಿಮ್ಮ ಅಡಿಗಳಲ್ಲಿ ನನಗೆ ಸಮಸೇವನೆಯೇ ದೇವ ಅಂತ ಒಂದು ಪದ್ಯ ಇದೆ, ಹಳೆಗನ್ನಡದ ಪದ್ಯ. ಅಡಿ ಅಂತಂದ್ರೆ ಪಾದ ಅಂತ, ನಿಮ್ಮ ಪಾದಗಳ ಬಳಿ ಕುತ್ಕೊಳ್ಳೋದಕ್ಕೆ ನಾನು ಅರ್ಹನೇ ಅನ್ನುವಂಥ ಅರ್ಥ ಬರುತ್ತೆ. ಅಡಿ ಅಂದ್ರೆ ಏನು? ಪಾದ ಕೂಡ ಬರುತ್ತೆ. ಅಳತೆ, ಒಂದು ಅಡಿ ಅಂತ ಹಿಂಗ್ ಕೂಡ ಹೇಳ್ತಾರೆ, ಹಿಂಗಿಟ್ಕೊಂಡ್ರೆ ಒಂದು ಅಡಿ ಅಂತ. ಸರಿಯಾದಂಥ ಆನ್ಸರ್ ಯಾವುದು? ಆಪ್ಷನ್ ಬಿ, ಕಾಲ ಬರಲ್ಲ, ಭಾಗ ಕೂಡ ಬರಲ್ಲ.
ನೆಕ್ಸ್ಟ್ ನೋಡ್ತಾ ಹೋಗೋದಾದ್ರೆ ಆರನೇ ಪ್ರಶ್ನೆ, ಶಿವರಾಮ ಕಾರಂತರು ಜನಿಸಿದ್ದು. ಜ್ಞಾನಪೀಠ ಪ್ರಶಸ್ತಿ ವಿಜೇತರು, ಕನ್ನಡ ಕವಿಗಳು ಆಗಿರುವಂತಹ ಶಿವರಾಮ ಕಾರಂತರು ಎಲ್ಲಿ ಜನಿಸಿದ್ರು, ಎಷ್ಟರಲ್ಲಿ ಜನಿಸಿದ್ರು? 10-10-1902ರಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಜನಿಸಿದ್ರ, 1-1-1902ರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜನಿಸಿದ್ರ, 1-1-1902ರಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಜನಿಸಿದ್ರ, 10-10-1902ರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಸರಿಯಾದಂತಹ ಉತ್ತರ ಅಂತಂದ್ರೆ ಆಪ್ಷನ್ ಡಿ, 10-10-1902ರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅವರು ಜನಿಸ್ತಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಕೋಟಾದಲ್ಲಿ ಜನಿಸ್ತಾರೆ. ಕೋಟ ಶಿವರಾಮ್ ಕಾರಂತ ಅಂತಾನೆ ಅವರು ಹೆಸರುವಾಸಿ ಆಗ್ತಾರೆ. ಓಕೆ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬೇಸಿಗೆ ತರಬೇತಿ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. SGM ಮತ್ತು ದ್ರೋಣ ಇವರಿಬ್ಬರ ಸಹಯೋಗದಲ್ಲಿ ನಡೆಸ್ತಾ ಹೋಗ್ತೀವಿ. ಯಾರೆಲ್ಲ ತರಬೇತಿಯನ್ನು ಪಡ್ಕೋಬೋದು ಅಂತಂದರೆ 4th, 5th, 6th, 7th, 8th, 9th ಮತ್ತು SSLC ಓದುವಂತಹ ವಿದ್ಯಾರ್ಥಿಗಳು ತರಬೇತಿನ ಪಡ್ಕೋಬೋದು. ಮಾಧ್ಯಮ ಅಂತಂದರೆ ಕನ್ನಡ ಮತ್ತು ಇಂಗ್ಲೀಷ್, ಕನ್ನಡ ಮೀಡಿಯಂ ಸ್ಟೂಡೆಂಟ್ಸು ಕೂಡ ಇಂಗ್ಲೀಷ್ ಮೀಡಿಯಂ ಸ್ಟೂಡೆಂಟ್ಸ್ ಕೂಡ ಪಡ್ಕೋಬೋದು. ಅದರಲ್ಲೂ ವಿಶೇಷವಾಗಿ ಅಂತಂದರೆ 4ನೇ ತರಗತಿ ಮತ್ತು 5ನೇ ತರಗತಿ ಏನು ನವೋದಯ ಫೌಂಡೇಶನ್ ಕ್ಲಾಸಸ್ ಕೂಡ ನಡೀತವೆ. 8th, 9th, 10thಗೆ maths, English, science ಮತ್ತು ಸ್ಪೋಕನ್ ಕ್ಲಾಸಸ್ ಇರ್ತವೆ. 6th, 7th Kannada, maths, English, spoken, GK foundation classes ಇರ್ತವೆ. ಅದರಲ್ಲಿನೂ ವಿಶೇಷವಾಗಿ ಅಂತಂದರೆ ಫಸ್ಟ್ PUC ಮತ್ತು ಸೆಕೆಂಡ್ PUC ಅವರಿಗೆ ಸೈನ್ಸ್ ಕ್ಲಾಸ್ ಕೂಡ ಇರುತ್ತೆ. ವಸತಿ ಸಹಿತನೂ ಮತ್ತು ವಸತಿ ರಹಿತ ಕೂಡ ಇರುತ್ತೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಗೆ ಕೊಟ್ಟಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ವಿಷಯವನ್ನು ತಿಳ್ಕೊಳ್ಳಿ. ಒಳ್ಳೆಯ ಅವಕಾಶ ಇದೆ, ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ನಾವು ಏಳನೇ ಪ್ರಶ್ನೆನ ನೋಡೋದಾದ್ರೆ, ಈ ಪದವನ್ನು ಬಿಡಿಸಿ ಬರೆದಾಗ ಆದೇಶ ಸಂಧಿ ಏರ್ಪಡುತ್ತದೆ ಅಂತ ಕೊಟ್ಟಿದೆ. ಯಾವ ಸಂಧಿ? ಆದೇಶ ಸಂಧಿ. ಆದೇಶ ಸಂಧಿ ಅಂತಂದ್ರೆ ನಾನು ಅಲ್ಲೇ ಹೇಳಿದೆ, ಕಾತಾಪಗಳಿಗೆ ಗ ದ ಬಗಳು ಆದೇಶವಾಗಿ ಬರಬೇಕು. ಊರೂರು ಅಂತ ಇದೆ. ಊರು ಪ್ಲಸ್ ಊರು ಲೋಪಸಂಧಿ ಬರುತ್ತೆ. ಇಲ್ಲಿ ಊ ಲೋಪ ಆಗುತ್ತೆ, ಇವು ಈ ಕಡೆ ಬಂದು ಸೇರ್ಕೊಳ್ಳುತ್ತೆ. ಸರಿ, ಲೋಪಸಂಧಿ. ನದಿಯಿಂದ, ನದಿ ಪ್ಲಸ್ ಇಂದ, ಎಲ್ಲೂ ಬಿಡಿಸ್ಬೇಕಾದ್ರೆ ಯಾವ ಅಕ್ಷರ ಇಲ್ಲ, ಕೂಡಿಸಿ ಹೇಳಬೇಕಾದ್ರೆ ಯಾ ಬರುತ್ತೆ. ಯಕಾರ ಆಗಮ ಸಂಧಿ ಅಂದ್ರೆ ಆಗಮ ಸಂಧಿ ಉದಾಹರಣೆ ಆಗುತ್ತೆ. ನಾಡು ಪ್ಲಸ್ ಅನ್ನು, ಉ ಲೋಪ ಆಗುತ್ತೆ, ನಾಡನ್ನು ಅಂತ ಆಗುತ್ತೆ. ಸರಿನಾ? ಇದು ಕೂಡ ಲೋಪಸಂಧಿ ಆಗುತ್ತೆ. ಲಾಸ್ಟ್ ಇರೋದೇ ಇಲ್ಲಿ ಮಳೆಗಾಲ, ಮಳೆ ಪ್ಲಸ್ ಕಾಲ, ಮಳೆ ಪ್ಲಸ್ ಕಾಲ is equal to ಮಳೆಗಾಲ. ಕಾ ಬದಲಾಗಿ ನೋಡಿ ಗಾ ಬಂತು, ಬಂದಿದ್ಯಾ? ಕಾ ಬದಲಾಗಿ ಗ. ಸರಿಯಾದಂಥ ಆನ್ಸರ್ ಯಾವುದು? Option A. Next ಎಂಟನೇ ಪ್ರಶ್ನೆನ ನಾವು ನೋಡ್ತಾ ಹೋಗೋದಾದ್ರೆ, ಧರಣಿ, ಭೂಮಿ, ಇಳೆ ಈ ಪದಗಳಿಗೆ ಹೊಂದುವ ಸಮಾನಾರ್ಥಕ ಪದ ಯಾವುದು? ಧರಣಿ, ಭೂಮಿ, ಇಳೆ. ಫಸ್ಟ್ನೇದು ತಾರೆ ಅಂತ ಇದೆ, ಬರದೇ ಇಲ್ಲ. ಚುಕ್ಕಿ, ಉಡು ಅಂತನೂ ಬರುತ್ತೆ, ನಕ್ಷತ್ರ ಅಂತನೂ ಬರುತ್ತೆ, ಆದರೆ ಇವು ಯಾವುದಕ್ಕೂ ಕೂಡ ಬರಲ್ಲ. ಆಕಾಶ, ಭಾನು, ಮುಗಿಲು, ಗಗನ ಇವು ಬರ್ತವೆ, ಆದರೆ ಈ ಅರ್ಥ ಬರಲ್ಲ. ಎರಡು ಆಪ್ಷನ್ ಡಿಲೀಟ್ ಆಯಿತು. ರವಿ, ಸೂರ್ಯ, ದಿನಕರ, ಭಾಸ್ಕರ ಅದು ಬರುತ್ತೆ ಅರ್ಥ, ಬಟ್ ಇದಕ್ಕೆ ಬರಲ್ಲ, ಭೂಮಿಗೆ ಸಮಾನಾರ್ಥಕ ಪದ ಅಲ್ಲ. ಹಾಗಾದರೆ ಸರಿಯಾದಂಥ ಆನ್ಸರ್ ಯಾವುದು? ಪೃಥ್ವಿ. ಪೃಥ್ವಿ ಅನ್ನುವಂಥದ್ದು ಸರಿಯಾದಂತಹ ಉತ್ತರ. ಧರಣಿ ಅಂದ್ರೂ ಅದೇ, ಭೂಮಿ ಅಂದ್ರೂ ಅದೇ, ಇಳೆ ಅಂದ್ರೂ ಅದೇ, ಪೃಥ್ವಿ ಅಂದ್ರೂ ಅದೇ, ಪೊಡವಿ ಅಂದ್ರೂ ಅದೇ, ಧರಿತ್ರಿ ಅಂತ ಕರೆದ್ರು ಕೂಡ ಅದೇ ಅರ್ಥ ಬರುತ್ತೆ. ಸರಿಯಾದಂಥ ಆನ್ಸರ್ ಯಾವುದು? ಪೃಥ್ವಿ. ಓಕೆ, ಒಂಬತ್ತನೇ ಪ್ರಶ್ನೆನ ನೋಡ್ತಾ ಹೋಗೋದಾದರೆ, ಉನ್ನತಿ ಪದಕ್ಕೆ ವಿರುದ್ಧ ಪದ. ಉನ್ನತಿ ಅದಕ್ಕೆ ವಿರುದ್ಧ ಪದ ಏನು? ಆಪ್ಷನ್ ಎ ಅಧೋಗತಿ, ಆಪ್ಷನ್ ಬಿ ಅವನತಿ, ಆಪ್ಷನ್ ಸಿ ಅನತಿ, ಆಪ್ಷನ್ ಡಿ ಅಳಿ. ಈಸಿಯಾಗಿ ಗೆಸ್ ಮಾಡ್ಬೋದು ಅಂತ ಅನ್ಕೊಂಡಿದ್ದೀನಿ. ಉನ್ನತಿ, ಅವನತಿ ಇವ್ಯಾವು ಕೂಡ ಬರಲ್ಲ.
ಓಕೆ, 2025 Drona coaching classes Rampura ಇಲ್ಲಿ ಏನು ತರಬೇತಿ ತೆಗೆದುಕೊಂಡಿರುವಂತಹ ಮಕ್ಕಳಲ್ಲಿ ಕಿತ್ತೂರು ಸೈನಿಕ ಶಾಲೆ ಫಲಿತಾಂಶ ಪ್ರಕಟಣೆಯಾಗಿದೆ. 34 ಜನಕ್ಕೆ 18 ಜನ ಅತ್ಯುತ್ತಮ ಫಲಿತಾಂಶವನ್ನು ಪಡ್ಕೊಂಡ್ಬಿಟ್ಟು ಆಯ್ಕೆಯಾಗಿದ್ದಾರೆ. ಇವರೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ತಿಳಿಸ್ತಾ, ನಿಮ್ಮ ಮಕ್ಕಳನ್ನ ಕೂಡ ಸೇರಿಸಿ ಒಳ್ಳೆಯ ತರಬೇತಿನ ಕೊಡ್ತೀವಿ ಅಂತ ಹೇಳ್ತಾ, ನೆಕ್ಸ್ಟ್ 10ನೇ ಪ್ರಶ್ನೆ, ನನ್ನ ಮನೆಯಲ್ಲಿ ಛತ್ರಿ ಇದೆ ಈ ವಾಕ್ಯವನ್ನು ಬಹುವಚನ ರೂಪದಲ್ಲಿ ಬರೆದಾಗ, ನೋಡಿ ಸೆಂಟೆನ್ಸ್ ಅರ್ಥ ಮಾಡ್ಕೊಳ್ಳಿ. ನನ್ನ ಮನೆಯಲ್ಲಿ ಛತ್ರಿ ಇದೆ, ಇದು ಏಕವಚನದಲ್ಲಿ ಇದೆ. ಇದನ್ನ ಬಹುವಚನಕ್ಕೆ ಬದಲಾವಣೆ ಮಾಡಿದರೆ ಏನಾಗುತ್ತೆ? ನಮ್ಮ ಮನೆಗಳಲ್ಲಿ ಛತ್ರಿ ಇದೆ, ನಮ್ಮ ಮನೆಗಳಲ್ಲಿ ಛತ್ರಿ ಇದೆ. ಇಲ್ಲಿ ಬಹುವಚನ ಬಂತು, ಆದರೆ ಛತ್ರಿ ಅನ್ನುವಂಥದ್ದು ಏಕವಚನ ಆಯಿತು. ಡಿಲೀಟ್. ನಮ್ಮ ಮನೆಯಲ್ಲಿ ಛತ್ರಿಗಳು ಇವೆ. ನಮ್ಮ ಬಹುವಚನ, ಮನೆಯಲ್ಲಿ ಏಕವಚನ ಹೋಯ್ತು. ನಮ್ಮ ಮನೆಯಲ್ಲಿ ಛತ್ರಿಗಳು ಇವೆ. ನೋಡಿ, ನಮ್ಮ ಮನೆಯಲ್ಲಿ ಛತ್ರಿಗಳು ಇವೆ, ಮನೆಯಲ್ಲಿ ಹೋಯ್ತು, ಅಲ್ಲಿ ಬಹುವಚನ ಬರಬೇಕು. ನಮ್ಮ ಮನೆಗಳಲ್ಲಿ ಛತ್ರಿಗಳು ಇವೆ. ನಮ್ಮ ಅನ್ನುವಂಥದ್ದು ಬಹುವಚನ, ಮನೆಗಳಲ್ಲಿ ಬಹುವಚನ, ಛತ್ರಿಗಳು ಬಹುವಚನ, ಇವೆ ಕೂಡ ಬಹುವಚನ. ಸರಿಯಾದಂಥ ಆನ್ಸರ್ ಯಾವುದು ಹಾಗಾದ್ರೆ? Option D. Class ಅರ್ಥ ಆಗಿದೆ ಅಂತ ಭಾವಿಸ್ತಾ ವೀಕ್ಷಿಸಿದ್ದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದಗಳು. Thank you.